ಫಸ್ಟ್ ಆಫ್ ಆಲ್ ನಿಮ್ಮ ಅಕೌಂಟ್ನಲ್ಲಿ ಕ್ಯಾಶ್ ಇಲ್ಲ. ಹಣ ಬರದೇ ಇರೋದಕ್ಕೆ, Gruhalakshmi ಹಣ ಬರದೇ ಇರೋದಕ್ಕೆ ಕಾರಣವೇ ಇದೆ, ನಿಮ್ಮ ಅಕೌಂಟ್ನಲ್ಲಿ ದುಡ್ಡಿಲ್ಲ. ಹಾಗಾದರೆ ಏನು ಸರ್ ಇದು? ನಿಮ್ಮ ಅಕೌಂಟ್ನಲ್ಲಿ ದುಡ್ಡಿಲ್ದಕ್ಕೂ ಇದಕ್ಕೂ ಏನು ಸಂಬಂಧ? ಇದು ಎಲ್ಲಿಂದ ಎಲ್ಲಿಗೆ ಇದು ಏನು, ಇದಕ್ಕೆ ಹಣ ಇಲ್ಲ ಅಂತ ಹೇಳ್ತಾ ಇದ್ರೆ ಎಲ್ಲಿಂದ ಎಲ್ಲಿಗೆ ಇದು ಲಿಂಕ್ ಆಗುತ್ತೆ ಅಂತ ಕೇಳ್ಬೋದು ನೀವು ಡೆಫಿನೆಟ್ ಆಗಿ. ಇಲ್ಲಿ Gruhalakshmi 20ನೇ ಕಂತಿನ ಹಣ 29 ಜಿಲ್ಲೆಗೆ ಹಣ ಜಮಾ 8/5/2025. ಸ್ನೇಹಿತರೆ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಈ ಒಂದು ಮಾತು ಬಿಟ್ಟರೆ ಬೇರೆ ಏನಿಲ್ಲ. ಇಲ್ಲಿ ಕೆಲವರು 90% ಜನರಿಗೆ ಇದು ಹೇಳ್ತಿರುವಂಥದ್ದು ಇದನ್ನೇ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, NCPI mapping ಮಾಡ್ಕೊಳ್ಳಿ, eKYC ಮಾಡ್ಕೊಳ್ಳಿ. ಆಮೇಲೆ ಹೇಳ್ತಾರೆ ಕೆಲವರು, ಸರ್ ನಮ್ದು NCPI mapping ಆಗಿಲ್ಲ, eKYC ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ. ನಾನು ಹೇಳ್ತೀನಲ್ಲ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ. ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮಗೆ ಯಾಕೆ ಹಣ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಕೇಳಿಸ್ಕೊಳ್ಳಿ. ಒಂದು, ನಿಮ್ಮ ಒಂದು ಫೋನ್ ನಂಬರ್ ಏನು, ನಿಮ್ಮ ಒಂದು ಫೋನ್ ನಂಬರನ್ನು ಫಸ್ಟ್ ಆಫ್ ಆಲ್ ನೀವು ಇಲ್ಲಿ ಕೇಳಿಸ್ಕೊಳ್ತಾ ಇರುವಂಥದ್ದು ಕರೆಕ್ಟಾಗಿರುವಂಥದ್ದು ನಿಮ್ಮೊಂದು ಫೋನ್ ನಂಬರ್ ಒಂದು. ಎರಡನೇದು ನಿಮ್ಮ ಒಂದು ಫೋನ್ ನಂಬರ್ ಆ್ಯಂಡ್ ಎರಡನೇದು ನಿಮ್ಮ ಒಂದು eKYC and NCPI mapping. ಇದು ಬ್ಯಾಂಕಲ್ಲಿ ಹೋಗ್ಬಿಟ್ಟು ನಿಮ್ಗೆ ಕೇಳಿದರೆ ಕೊಡ್ತಾರೆ ಆ್ಯಂಡ್ ಮಾಡಿ ಕೊಡ್ತಾರೆ, ಕೊಡೋದಿಲ್ಲ, ಮಾಡಿ ಕೊಡ್ತಾರೆ. NCPI mapping sir, ಏನು ಸರ್ ಇದು NCPI mapping ನಮ್ಗೆ ಗೊತ್ತಾಗ್ತಿಲ್ಲ ಅಂತಂದರೆ ಡೆಫಿನೆಟಾಗಿ ಮಾಡಿಕೊಡ್ತಾರೆ ನಿಮಗೆ. ಕೆಲವರು ಹೇಳ್ತೀನಿ ನಾನು, 95% ಜನರಿಗೆ ಆಸಕ್ತಿ ಇಲ್ಲ. ಇಲ್ಲಿ ನಾನು ಇದನ್ನು ಹೇಳ್ತಾ ಇದ್ದೀನಿ, ಕೆಲವರು ಹೇಳ್ತಾರೆ ಏನು ಸರ್ ಇದು ದಿನ ಇದೆ ಸರ್, ದಿನ ನಮ್ಗೆ ಹಣ ಬಂದಿಲ್ಲ, ಏನಿಲ್ಲ, 1 ರೂಪಾಯಿ ಹಣ ಬಂದಿಲ್ಲ ಇಲ್ಲಿ, ಅಂದರೆ ಇಲ್ಲಿ ನಮ್ಗೆ ಹಣನೇ ಬಂದಿಲ್ಲ, ನಮ್ದು ಇಲ್ಲಿ NCPI mapping ಏನು ಮಾಡುವಂಥದ್ದು, ಏನು ಕಟ್ಕೊಂಡು ನಾವು ಏನು ಮಾಡ್ಬೇಕು ಸರ್ ಅಂತ ಕೇಳ್ಬೋದು ನೀವು. ಇದನ್ನೆಲ್ಲ ಕಟ್ಕೊಂಡು ನಾವು ಏನು ಮಾಡಬೇಕು, NCPI mapping ಏನು ಇಲ್ಲಿ ಫಸ್ಟ್ ಆಫ್ ಆಲ್ ನಮಗಿಲ್ಲಿ ತಲೆ ಕೆಟ್ಟೋಗಿದೆ ಸರ್, ನಮಗೆ ಇಲ್ಲಿ ಇಷ್ಟೊತ್ತು ಒಳಗಡೆ ಹಣ ಬರಬೇಕಿತ್ತು, 1 ರೂಪಾಯಿ ನಯಾ ಪೈಸಾ ಬಂದಿಲ್ಲ, ಇಲ್ಲಿ ಇದನ್ನೆಲ್ಲ ಕಟ್ಕೊಂಡು ನಾವು ಏನು ಮಾಡಬೇಕು, ನಮ್ಗೆ 1 ರೂಪಾಯಿ ಹಣ ಇಲ್ಲ ಇಷ್ಟೊತ್ತು ಒಳಗಡೆ. ನಮ್ಗೆ ಸರ್ಕಾರಕ್ಕೆ ಹೇಳಿದರೆ ಸರ್ಕಾರದವ್ರು ಹೇಳ್ತಾರೆ ನಮಗೆ 1 ರೂಪಾಯಿ ನಾವು ಆವಾಗ ಹಾಕ್ತೀವಿ, ಜುಲೈಗೆ ಹಾಕ್ತೀವಿ, ಜೂನ್ಗೆ ಹಾಕ್ತೀವಿ, ಸೆಪ್ಟೆಂಬರಿಗೆ ಹಾಕ್ತೀವಿ ಅಂತ. 1 ರೂಪಾಯಿ ನಯಾ ಪೈಸೆ ಕೂಡ ಬಂದಿಲ್ಲ. ಆಗಸ್ಟಿಗೆ ಹಾಕ್ತೀವಿ ಅಂತ ಹೇಳ್ತಾರೆ, ಜುಲೈಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ, ಜೂನಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ, ನಮ್ಗೆ ಜುಲೈಗೂ ಬಂದಿಲ್ಲ, ಜೂನಿಗೂ ಬಂದಿಲ್ಲ ಅಂತ ಇಲ್ಲಿ ಎಲ್ಲರ ರಿಯಾಕ್ಷನ್ ಇರುವಂಥದ್ದು. ಹಾಗಾದರೆ ನೀವು ಹೇಳ್ತಿರಲ್ಲ ಸರ್, ಏನು ಸರ್ ಇದು ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತ. 95% ಜನ ಯಾರೆಲ್ಲ ನಿಮ್ಮ ಒಂದು eKYC ಮಾಡಿದರೆ ಚೆಕ್ ಮಾಡ್ಕೊಳ್ಳಿ. ನಾನು ನಿಮಗೆ ಎಲ್ರಿಗೂ ಹೇಳ್ತಾ ಇರುವಂಥದ್ದು ಇದನ್ನು ಚೆಕ್ ಮಾಡ್ಕೊಳ್ಳಿ. ನೀವು ಯಾರೆಲ್ಲ eKYC ಮಾಡಿದರೆ ಅವ್ರು ಚೆಕ್ ಮಾಡ್ಕೊಳ್ಳಿ. ನೀವು ಒಂದು ಬಾರಿ ಚೆಕ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾರು ತಪ್ಪು ಅಂತ. 90% ಜನರಿಗೆ.
ಮತ್ತು ಕೆಲವರು ಹೇಳ್ತಾರೆ, ಸರ್ ಸರ್ಕಾರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು 24 ಈ ದಿನಕ್ಕೆ ಬರುತ್ತೆ, 25ನೇ ತಾರೀಕಿಗೆ ಬರುತ್ತೆ, 24ನೇ ತಾರೀಕಿಗೆ ಬರುತ್ತೆ, ಆ ತಿಂಗಳ ಬರುತ್ತೆ, ಈ ತಿಂಗಳ ಬರುತ್ತೆ ಅಂತ ಹೇಳ್ತಾರೆ. ಯಾವಾಗ ಬರುತ್ತೋ ದೇವರೇ ಬಲ್ಲ ಸರ್ ಇಲ್ಲಿ ಅಂತ ಕೆಲವರು ಹೇಳ್ತಾರೆ. ಡೆಫಿನೆಟ್ಲಿ ಇದು ಖಂಡಿತವಾಗ್ಲೂ. ಯಾಕಪ್ಪ ಅಂತಂದರೆ 95% ಜನರಿಗೆ ಇಲ್ಲಿ ಇದೇ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಏನು ಕತೆ ಸರ್ ಇದು, ನಮ್ಗೆ ಹಣ ಬಂದಿಲ್ಲ ಅಂತ ಇಲ್ಲಿ ತುಂಬ ಅಂದ್ರೆ ತುಂಬ ಜನ, 95% ಜನ ಇಲ್ಲಿ ಇದನ್ನೇ ಹೇಳ್ತಾ ಇರುವಂಥದ್ದು. ಏನು ಸರ್ ಇದು, ನಮ್ಗೆ ಹಣ ಬರ್ತಾ ಇಲ್ವಲ್ಲ, ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ ಗೊತ್ತಾಗ್ತಾ ಇಲ್ಲ, 95% ಜನರಿಗೆ ಹಣ ಬರಬೇಕಿತ್ತು, ಇಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು. ಇಲ್ಲಿ ಒಂದು ವಿಚಾರವನ್ನು ನಾನು ಎಲ್ರಿಗೂ ಕರೆಕ್ಟಾಗಿ ತಿಳಿಸ್ಕೊಡ್ತೀನಿ. ಹಣ ಬರ್ತಾ ಇಲ್ಲ ಅಂದ ತಕ್ಷಣ ನೀವು ಏನು ಮಾಡಬೇಕು, ಇದನ್ನು ನೀವು ಈ ಒಂದು ಏನು ಟ್ರಿಕ್ಸನ್ನು ಕಲ್ತ್ಕೊಳ್ಬೇಕಾಗ್ತದೆ. ಆ ಒಂದು ಟ್ರಿಕ್ಸನ್ನು ಕಲ್ತ್ಕೊಂಡ ಮೇಲೆ ಅದ್ರ ಮೇಲೆ ಫೋಕಸ್ ಮಾಡಬೇಕು. ಆ್ಯಂಡ್ ಆ ಟ್ರಿಕ್ಸನ್ನು ಕಲ್ತ್ಕೊಂಡು ಏನು ಮಾಡಬೇಕು, ಇದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಹಣ ಬರ್ತಾ ಇಲ್ಲ ಆ್ಯಂಡ್ ಇಲ್ಲಿ ಯಾಕೆ ಹಣ ಬರ್ತಾ ಇಲ್ಲ ಅಂತ ಯಾರು ಕೂಡ ಕೆಲವರು ಕೇಳ್ತಾ ಇಲ್ಲ. ಇಲ್ಲಿ ಹಣ ಯಾಕೆ ಬರ್ತಾ ಇಲ್ಲ, ಇದು ಮ್ಯಾಟ್ರ್ ಆಗುವಂಥದ್ದು. ಫಸ್ಟ್ ಆಫ್ ಆಲ್ ಇಲ್ಲಿ ಎಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು ಹಣ ಯಾಕೆ ಬರ್ತಾ ಇಲ್ಲ, ಇದು ಇಲ್ಲಿ ಮ್ಯಾಟ್ರ್ ಆಗುವಂಥದ್ದು. ಹಣ ಬರದೇ ಇರೋದಕ್ಕೆ ಕಾರಣ, ಮೇಯ್ನಾಗಿ ಹಣ ಬರದೇ ಇರೋದಕ್ಕೆ ಕಾರಣ ಇಲ್ಲಿ ನಿಮ್ಮ ಒಂದು ಕೆಲವರ ಬೇಜವಾಬ್ದಾರಿ. 95% ಹೇಳ್ಬೋದು. ಇಲ್ಲಿ ಕೆಲವರಿಗೆ ಹಣ ಬರಬೇಕು, ಆದರೆ ನಮ್ಗೆ NCPI mapping ಮಾಡಲಿಕ್ಕೆ ಇಷ್ಟ ಇಲ್ಲ, eKYC ಮಾಡಲಿಕ್ಕೆ ಇಷ್ಟ ಇಲ್ಲ. ಇದು ಏನು, ಇದು ನಂಗೆ ಅರ್ಥ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಒಂದು ವಿಚಾರವನ್ನು ಕೇಳಿಸ್ಕೊಳ್ಳಿ, ನಮಗೆ ಹಣ ಬೇಕಂತಂದರೆ ಕಷ್ಟ ಪಡಲೇಬೇಕು. ಕೆಲವರು ಅಡ್ಡಿಲ್ಲ, ನಾನು ಎಲ್ರಿಗೂ ಹೇಳ್ತಾ ಇಲ್ಲ, 95% ಜನರಿಗೆ ಮಾಡ್ತಾರೆ. ಆದರೆ ಎಲ್ಲೋ ಒಂದು 5-10% ಜನ ಮಾಡಲ್ಲ, ಏನೂ ಮಾಡಲ್ಲ, ನಾನೇನು ಮಾಡ್ಲಿಕ್ಕೆ ಆಗಲ್ಲ. ಇಲ್ಲಿ ಫಸ್ಟ್ ಆಫ್ ಆಲ್ ಕೇಳಿಸ್ಕೊಳ್ಳಿ, ಎಲ್ರಿಗೂ ಹಣ ಬರಬೇಕಂತಂದು ನೀವು NCPI mapping ಮಾಡಲೇಬೇಕು. ಮತ್ತು ನನಗೆ ಇದು ಇಲ್ಲಿ ನಿಮಗೆ ದಿನ ದಿನ ನಾನು ಹೇಳ್ತಾ ಇರ್ತೀನಿ, ಹಾಗಾಗಿ ದಯವಿಟ್ಟು ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇರೋದಿಲ್ಲ. ನಾನು ಅದಕ್ಕೆ ನಿಮ್ಗೆಲ್ರಿಗೂ ಹೇಳ್ತಾ ಇರುವಂಥದ್ದು, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಸ್ನೇಹಿತರೆ, ಸಿಗೋಣ.